ನೀಲಗಲ್ಲದ ಮಠ ಈ ಭಾಗದಲ್ಲಿ ಭಕ್ತರ ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ ವಿಕಾಸ ಹೊಂದ್ತಾ ಇರೋದು ಈ ಭಾಗದ ಎಲ್ಲ ಜನರಿಗೆ ತಿಳಿದಿರುವಂಥ ಸಂಗತಿಯಾಗಿದೆ. ಅದಕ್ಕೆ ಮೂಲ ಕಾರಣ ಅಂದರೆ ಈ ಮಠದ ಹಿರಿಯ ಶ್ರೀಗಳಾದ ಷಟ್ಸ್ಥಲ ಬ್ರಹ್ಮ ಪಂಚಾಕ್ಷರ ಶಿವಾಚಾರ್ಯ ಸ್ವಾಮಿಗಳವರ ಅಪರೂಪದ ಜೀವನ ಶೈಲಿ ಮತ್ತು ಅವರು ನಡೆದುಕೊಂಡು ಬಂದಿರುವಂಥ ದಾರಿ. ಒಬ್ಬ ಶ್ರೀಗಳವರು ಸಮಾಜದಲ್ಲಿ ಹೇಗೆ ಇರಬೇಕು, ಭಕ್ತರನ್ನು ಯಾವ ರೀತಿ ಕಾಣಬೇಕು, ಭಕ್ತರ ಭಾವನೆಗಳಿಗೆ ಯಾವ ತೆರನಾಗಿ ಸ್ಪಂದಿಸಬೇಕು ಅನ್ನೋದಕ್ಕೆ ಒಂದು ಮೂರ್ತ ರೂಪ ಅಂದ್ರೆ ಅದು ಪಂಚಾಕ್ಷರ ಶಿವಾಚಾರ್ಯ ಸ್ವಾಮಿಗಳು ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಯಾವುದೇ ಭಕ್ತರಿಂದ ಏನನ್ನೂ ಕೂಡ ಫಲಾಪೇಕ್ಷೆಯನ್ನು ಇರಿಸಿಕೊಳ್ಳದೆ ಅವರವರ ಭಾವನೆಗೆ ತಕ್ಕಂತೆ, ಅವರವರ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ಅವರ ಮನೆತನದ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸ್ತಾ ಈ ಭಾಗದ ಎಲ್ಲ ಭಕ್ತರ ಒಂದು ರೀತಿ ದೈವ ಸ್ವರೂಪರಾಗಿ ಬೆಳೆದು ನಿಂತವರು ಪಂಚಾಕ್ಷರ ಶಿವಾಚಾರ್ಯ ಸ್ವಾಮಿಗಳವರು. ಅಷ್ಟೇ ಅಲ್ಲ, ಭಕ್ತರ ಏನೇ ದುಃಖ, ಏನೇ ನೋವು, ಏನೇ ಕಷ್ಟಗಳನ್ನು ತಗೊಂಡು ಬಂದ್ರೂ ಕೂಡ ಅವರಿಗೆ ತಮ್ಮ ತಪಶಕ್ತಿಯ ಸಿದ್ಧಹಸ್ತದಿಂದ ಪ್ರಸಾದವನ್ನು, ಪರಿಹಾರವನ್ನು ನೀಡೋದ್ರ ಮೂಲಕ ಹಲವಾರು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ದೂರು ಮಾಡಿರುವಂತಹ ಕೀರ್ತಿನೂ ಕೂಡ ಶ್ರೀಗಳವರಿಗೆ ಸಲ್ಲಬೇಕಾಗಿರುವಂತಹದ್ದು. ಇನ್ನೊಂದು ಬಹಳ ಉಲ್ಲೇಖನೀಯ ಸಂಗತಿ ಅಂದರೆ, ಶ್ರೀಗಳವರು ಜ್ಯೋತಿಷ್ಯದಲ್ಲಿ ಮತ್ತು ವೈದಿಕದಲ್ಲಿ ಸಾಕಷ್ಟು ಪ್ರಾವೀಣ್ಯತೆಯನ್ನು ಪಡೆದುಕೊಂಡಿರುವಂಥವ್ರು.
ಬಾಲ್ಯದಿಂದಲೂ ಆ ವಿಷಯದಲ್ಲಿ ಅಧ್ಯಯನವನ್ನು ಮಾಡಿ ಪರಿಣತಿಯನ್ನು ಪಡ್ಕೊಂಡು ಆ ವಿದ್ಯೆಯ ಮೂಲಕ ಈ ಭಾಗದ ಎಲ್ಲ ಭಕ್ತರ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸ್ತಾ ಬಂದವರಾಗಿದ್ದಾರೆ. ಆಶ್ಚರ್ಯ ಅಂದ್ರೆ ಎರಡು ಸಾವಿರಕ್ಕಿಂತಲೂ ಹೆಚ್ಚು ದೇವಸ್ಥಾನಗಳ ಮೂರ್ತಿಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿರುವಂಥ ಕೀರ್ತಿ ಅದು ಪಂಚಾಕ್ಷರ ಶಿವಾಚಾರ್ಯ ಸ್ವಾಮಿಗಳವರಿಗೆ ಸಲ್ಲಬೇಕಾಗಿರುವಂಥ. ಅಂಥ ಒಬ್ಬ ಶ್ರೀಗಳವರು ಇವತ್ತು ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಅವರು ಮಾಡಿರುವಂಥ ಸೇವೆಯನ್ನು ಪರಿಗಣಿಸಿ ಈ ಭಾಗದ ಎಲ್ಲ ಭಕ್ತರು ಮತ್ತು ಅವರ ಶ್ರೀಮಠದ ನೂತನ ಶ್ರೀಗಳವರು, ಸಮಾಜದ ಎಲ್ಲ ಗಣ್ಯರು ಸೇರಿಕೊಂಡು ಅವರು ಎಪ್ಪತ್ತೈದು ವರ್ಷಗಳನ್ನು ಪೂರ್ಣಗೊಳಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೊಂದು ಅಭಿನಂದನಾ ಸಮಾರಂಭವನ್ನು ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದು ನಿಜಕ್ಕೂ ಅಭಿನಂದನೀಯವಾಗಿರುವಂತಹದ್ದು, ಶ್ಲಾಘನೀಯವಾಗಿರುವಂತಹದ್ದು, ಸ್ತುತ್ಯಾರ್ಹವಾಗಿರುವಂಥ ಸಂಗತಿ. ಅದು ಕೂಡ ಕೇವಲ ಶ್ರೀಗಳವರ ಜೀವನವನ್ನು ವೈಭವೀಕರಿಸೋದಷ್ಟೇ ಅಲ್ಲ, ಆ ಕಾರ್ಯಕ್ರಮವೂ ಕೂಡ ಸಮಾಜಕ್ಕೆ ಅದರಿಂದ ಏನಾದರೂ ಒಳ್ಳೆಯದಾಗಬೇಕು, ಸಮಾಜದ ಜನರಿಗೆ ಅದರಿಂದ ಉಪಯೋಗ ಆಗಬೇಕು, ಈ ಭಾವನೆಯನ್ನು ಇಟ್ಕೊಂಡು ಸುಮಾರು ಹನ್ನೊಂದು ಹನ್ನೆರಡು ದಿನಗಳ ಕಾರ್ಯಕ್ರಮವನ್ನು ಶ್ರೀಗರವರು ಆಯೋಜನೆ ಮಾಡಿದ್ದಾರೆ. ಬರುವ ಜನವರಿ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನಾರರಿಂದ ಕಾರ್ಯಕ್ರಮ ಪ್ರಾರಂಭ ಆಗಿ ಜನವರಿ ಇಪ್ಪತ್ತೇಳರವರೆಗೆ ಸುಮಾರು ಹನ್ನೆರಡು ದಿನಗಳ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡೋದಕ್ಕಾಗಿ ಭಕ್ತರಿಗಾಗಿ ಹಲವಾರು ಪೂಜಾ ವಿಧಿಗಳನ್ನು, ಹೋಮ ಕಾರ್ಯಗಳನ್ನು ಕೂಡ ಸಂಯೋಜನೆ ಮಾಡಿದ್ದಾರೆ. ಜೊತೆಗೆ ಈ ಭಾಗದ ಎಲ್ಲ ಭಕ್ತರಿಗೆ ಧರ್ಮ ಜಾಗೃತಿ ಆಗಬೇಕು, ಧರ್ಮದ ಬಗ್ಗೆ ಮನವರಿಕೆ ಆಗಬೇಕನ್ನುವಂಥ ಉದ್ದೇಶವನ್ನಿಟ್ಕೊಂಡು ಪ್ರತಿದಿನ ಪುರಾಣ ಪ್ರವಚನಗಳನ್ನು ಕೂಡ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಈ ಭಾಗದ ಸಾಕಷ್ಟು ಜನ ಭಕ್ತರಿಗೆ ಕೂಡ ಗೌರವ ಸಲ್ಲಬೇಕು ಅಂತ ಹೇಳಿ ಅನೇಕ ಹಿರಿಯರನ್ನು ಕೂಡ ಸತ್ಕರಿಸುವಂತಹ, ಗೌರವಿಸುವಂತಹ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ನೂತನ ಶ್ರೀಗಳವರು ಎಲ್ಲ ಭಕ್ತರ ಅಪೇಕ್ಷೆಯ ಮೇರೆಗೆ ಸಂಯೋಜನೆ ಮಾಡಿದ್ದಾರೆ.
ಇದು ಅವರ ಅಪೇಕ್ಷೆ ಅಲ್ಲ, ಆದರೆ ಅವರನ್ನು ಪ್ರೀತಿಸುವಂತಹ ಕಳೆದ ನಲವತ್ತೈವತ್ತು ವರ್ಷಗಳಿಂದ ಏನು ಅವರಿಂದ ಉಪಕೃತರಾಗಿರುವಂಥ ಏನು ಭಕ್ತಸ್ತೋಮ ಇದೆ, ಆ ಭಕ್ತಸ್ತೋಮ ನೂತನ ಶ್ರೀಗಳವರ ಮಾರ್ಗದರ್ಶನದಲ್ಲಿ ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಾಡಿನ ಎಲ್ಲ ಭಕ್ತರು ಕೂಡ ಭಕ್ತಿಯಿಂದ ಸೇರಿಕೊಂಡು ಯಶಸ್ವಿಗೊಳಿಸಬೇಕು, ಪಾಲ್ಗೊಂಡು ಪುಣ್ಯಭಾಗಿಗಳಾಗಬೇಕು, ಕೃತಾರ್ಥರಾಗಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಎಲ್ಲ ಭಕ್ತರಿಗೆ ನಾವು ಮುಕ್ತವಾಗಿ ಕರೆಯನ್ನು ಕೊಡಲಿಕ್ಕೆ ಬಯಸ್ತೇವೆ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಸಾಕಷ್ಟು ಜನ ರೈತರ ಆಸ್ತಿಗಳು, ಆಮೇಲೆ ಬೇರೆ ಬೇರೆ ಹಿಂದೂ ಧರ್ಮಗಳ ಸಂಘ ಸಂಸ್ಥೆಗಳ ಆಸ್ತಿಗಳು ಕೂಡ ವಕ್ಫ್ ಬೋರ್ಡ್ಗೆ ಸೇರಿಕೊಳ್ತಾ ಇರೋದು ಅತ್ಯಂತ ದುರದೃಷ್ಟಕರವಾಗಿರುವಂಥ ಸಂಗತಿ.